ನಮಸ್ಕಾರ ಎಲ್ಲರಿಗೂ, welcome back my YouTube channel. Navratri start ಆಗಿದೆ. ಆನಂದಲಿಂಗೇಶ್ವರ ದೇವಸ್ಥಾನದಲ್ಲಿ ನವರಾತ್ರಿಯ ಮೊದಲನೇ ದಿನದ ಪೂಜೆ ಸ್ಟಾರ್ಟ್ ಆಗಿದೆ. ಮತ್ತು ಇದು ಆನಂದಲಿಂಗೇಶ್ವರ ದೇವಸ್ಥಾನದ ವಿಡಿಯೋ. ಇಲ್ಲಿ ನಾಯಿಗಳೆಲ್ಲ ಮಲಗಿದೆಯಲ್ಲ, ದೇವರಿಗೆ ಮಂಗಳಾರತಿ ಮಾಡ್ಬೇಕಾದ್ರೆ ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಅವರೂ ಕೂಡ ನಮ್ಮ ಥರನೇ ನಮಸ್ಕಾರ ಮಾಡ್ತಾರೆ. ಅದು ಒಂಥರ ವಿಚಿತ್ರ. ನೆಕ್ಸ್ಟು ಆನಂದಲಿಂಗೇಶ್ವರನಿಗೆ ಅಲಂಕಾರ ಮಾಡಿದ್ದಾರೆ. ಅಲಂಕಾರದ ನಂತರ ಗಣೇಶನ ಪಕ್ಕದಲ್ಲಿ ಅಲಂಕಾರ ಆಗಿದೆ. ಮತ್ತು ಮುಂದೆ ಗೌರಿ ಪೂಜೆ ಆಗಿದೆ. ಗೌರಿ ಪೂಜೆ ನಂತರ 5 ಕಳಶಗಳನ್ನು ಇಟ್ಟು ಪೂಜೆ ಮಾಡಿ, ಶಿವ ಪಾರ್ವತಿಯನ್ನು ಪೂಜೆ ಮಾಡಿ, ಹಾಗೆ ಹೋಮ ಕೂಡ ಮಾಡಿದ್ದಾರೆ. ನವರಾತ್ರಿ ಮೊದಲನೇ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸಂಜೆ ಇನ್ನೂ ವಿಶೇಷ ಪೂಜೆ ಇರುತ್ತದೆ. ಇದು ಗೌರಿ ಪೂಜೆ ಮಾಡಿದ್ದಾರೆ ನೋಡಿ, ಅರಿಶಿಣದಲ್ಲಿ ಗೌರಿ ಮಾಡಿ ಪೂಜೆ ಮಾಡಿದ್ದಾರೆ. 5 ಕಳಶವನ್ನು ಪೂಜಿಸಿ ಶಿವ ಪಾರ್ವತಿಯನ್ನು ಇಟ್ಟು ಪೂಜೆ ಮಾಡಿದ್ದಾರೆ. ನಂತರ ಹೋಮಕುಂಡವನ್ನು ಇಟ್ಟಿಗೆಯಲ್ಲಿ ಮಾಡಿ ರಂಗೋಲಿ ಬಿಟ್ಟು ಹೋಮ ಮಾಡಿ ಮತ್ತು ಹೋಮ ಪೂಜೆ ಎಲ್ಲ ಮುಗಿಸಿ ನಂತರ ಟೇಬಲ್ ಮೇಲೆ ಗಣೇಶನ ಪೂಜೆ ಮಾಡಿ, ಬಸವಣ್ಣನ ಇಟ್ಟು ಪೂಜೆ ಮಾಡಿ ನವರಾತ್ರಿಯ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.